madenur manu ಪತ್ನಿ ದಿವ್ಯಾ guarantee news ಜೊತೆಗೆ ಮಾತನಾಡಿದ್ದಾರೆ. ನನಗೆ ಮದುವೆಯಾಗಿ 8 ವರ್ಷ ಆಗಿದೆ, 5 ವರ್ಷದ ಮಗಳಿದ್ದಾಳೆ, ನಾನು ಹಳ್ಳಿ ಹುಡುಗಿ, ಇದೆಲ್ಲ ನನಗೆ ಗೊತ್ತಿಲ್ಲ. madenur manu ಪತ್ನಿ ದಿವ್ಯಾ guarantee news ಜೊತೆ ಮಾತನಾಡಿದ್ದಾರೆ. ನನಗೆ ಮದುವೆಯಾಗಿ 8 ವರ್ಷ ಆಗಿದೆ, 5 ವರ್ಷದ ಮಗಳಿದ್ದಾಳೆ, ನಾನು ಹಳ್ಳಿ ಹುಡುಗಿ, ಇದೆಲ್ಲ ನನಗೆ ಗೊತ್ತಾಗಲ್ಲ, ಗೊತ್ತೂ ಇಲ್ಲ. ಮನು ನನ್ನ ಲವ್ ಮಾಡಿ ಮದುವೆ ಆಗಿದ್ದು. ಮನು, ದಿವ್ಯಾ ಸಂತ್ರಸ್ತೆ ಮೂವರ ರೀಲ್ಸ್ ಬಗ್ಗೆ ಈ ಸಂದರ್ಭದಲ್ಲಿ ದಿವ್ಯಾ ಮಾತನಾಡಿದ್ದಾರೆ. ಅಂದ್ರೆ ಮನು ಮತ್ತು ಅವರ ಪತ್ನಿ ದಿವ್ಯಾ ಜೊತೆಗೆ ಈ ಸಂತ್ರಸ್ತೆ, ಈಗ ಮನು ಮೇಲೆ ಅತ್ಯಾಚಾರ ಆರೋಪವನ್ನ ಮಾಡಿದಾರಲ್ಲ ಆ ಸಂತ್ರಸ್ತೆ, ಮೂವರು ಸೇರಿ ರೀಲ್ಸ್ ಮಾಡಿದ್ದಾರೆ. ಆ ರೀಲ್ಸ್ ಆಗ ಎಷ್ಟು ವೈರಲ್ ಆಗಿತ್ತೋ ಬಿಟ್ಟಿತ್ತೋ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ಆ ಸಂತ್ರಸ್ತೆ ಯಾವಾಗ ಮಡೆನೂರು ಮನು ಮೇಲೆ ಅತ್ಯಾಚಾರ ಪ್ರಕರಣವನ್ನ ದಾಖಲು ಮಾಡಿದ್ರು, ಅದಾದ ನಂತರ ಅವರಿಬ್ಬರ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವೆ. ಅವರಿಬ್ರು ಮಾಡಿರುವಂತ ರೀಲ್ಸ್ಗಳು ಬಹಳಷ್ಟು ವೈರಲ್ ಆಗ್ತಾ ಇದ್ದಾವೆ. ಹಾಗಾಗಿನೇ ಅದರ ಬಗ್ಗೆನೂ ಕೂಡ ಈಗ ಮಾತನಾಡಿದ್ದಾರೆ ದಿವ್ಯಾ ಅವರು guarantee news ಜೊತೆಗೆ. ನಾನು ಹಳ್ಳಿ ಹುಡುಗಿ, ಇದೆಲ್ಲ ನನಗೆ ಗೊತ್ತಿಲ್ಲ, ಮನು ನಾನು ಲವ್ ಮಾಡಿ ಮದುವೆ ಆಗಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸಿನು madenur manu ಪತ್ನಿ ದಿವ್ಯಾ ಅವರ ಜೊತೆಗೆ ನಮ್ಮ ಫಿಲಂ ರಿಪೋರ್ಟರ್ ಕೀರ್ತಿ ಪಾಟೀಲ್ ಮಾತನಾಡಿಸಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ನಟ ಮಡೆನೂರು ಮನೋಹರ್ ವಿಚಾರದಲ್ಲಿ ಏನ್ ಕೇಸ್ ನಡೀತಾ ಇದೆ, ಆ ಡೆವಲಪ್ಮೆಂಟ್ಸ್ ಇರಬಹುದು, ಜೊತೆಗೆ ಒಂದಷ್ಟು ವಾದ ವಿವಾದಗಳು ಕೂಡ ನಡೀತಾ ಇದೆ. ಈ ಕುರಿತು ಮಾತನಾಡೋದಕ್ಕೆ ಜೊತೆಗೆ ಕ್ಲಾರಿಟಿ ಕೊಡೋದಕ್ಕೆ ಅವರ ಧರ್ಮಪತ್ನಿ ದಿವ್ಯಾ ಅವರು ನಮ್ಮೊಟ್ಟಿಗಿದ್ದಾರೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. ಈ ರೀತಿ ವಿಚಾರ ಕೇಳಿ ಬಂದಾಗ ಮೊದಲೇದಾಗಿ ಎಷ್ಟು ಶಾಕ್ ಆಯ್ತು ನಿಮ್ಗೆ?
ಮೇಡಮ್, ಈ ಥರ ಆರೋಪ ಬಂದ್ಮೇಲೆ ಶಾಕ್ ಆಗೇ ಆಗಲ್ವಾ ಮೇಡಮ್? ನಮ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಈ ಥರ ಕೇಳಿದಾಗ ಎಂಥವ್ರಿಗಾದ್ರೂ ನೋವು ಆಗೇ ಆಗುತ್ತೆ ಮೇಡಮ್.
ಹೌದು, ಈಗ ನಿಮಗೂ ಗೊತ್ತಿತ್ತಂತೆ ಆ ಕಡೆ ಆ ಸಂತ್ರಸ್ತೆ ಜೊತೆಗೆ ಅವರು ಲೈಕ್ ಏನು ಮದುವೆ ಆಗಿದ್ರು ಅನ್ನುವಂಥದ್ದು ಗೊತ್ತಿತ್ತಾ ನಿಮಗೆ ಈ ವಿಚಾರ?
ಇಲ್ಲ ಮೇಡಮ್, ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ ನಿಮ್ಗೆ. ಆ ಥರ ರೀಲ್ಸ್ ಏನಾದ್ರು ಮಾಡಿದ್ರ ಮೇಡಮ್ ಒಟ್ಟಿಗೆ ಮೂರ್ ಜನನು?
ಹೌದು ಮೇಡಮ್, ಮುಂಚೆ ಫ್ರೆಂಡ್ ಆಗಿದ್ದಾಗೆಲ್ಲ ಮಾಡಿದ್ದು ಮೇಡಮ್. ಅವರೇ ಮಾಡೋಣ ಮಾಡೋಣ ಅಂತ ಹೇಳ್ತಿದ್ರು, ಮಾಡಿದ್ದ ಮೇಡಮ್. ಫ್ರೆಂಡ್ ಆದಾಗ ಮಾಡಿದ್ದ. ಅವ್ರು ಈ ಥರ ಎಲ್ಲ ಮಾಡ್ತಾರೆ ಅಂತ ಯಾರಿಗೆ ಗೊತ್ತಿತ್ತು?
ಅಂದ್ರೆ ನಿಮ್ಗೇನು ಅನುಮಾನ ಬರ್ಲಿಲ್ವಾ ಅವಾಗ?
ಏನೂ ಬರ್ಲಿಲ್ಲ ಮೇಡಮ್.
ಓಕೆ, ಸದ್ಯಕ್ಕೆ ಏನು ನಡೀತಾ ಇದೆ? ಕೋರ್ಟ್ ಇರಬಹುದು, ಜೊತೆಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಮನು ಅವ್ರು ಏನ್ ಹೇಳ್ತಾ ಇದ್ದಾರೆ?
ಇವತ್ತು ನಮ್ಮ ಮನೆಯವರು ಭೇಟಿ ಮಾಡೋಣ ಅಂತ ಬಂದಿದ್ದೆ. ಅವ್ರೇನೋ 1:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವಾಗ ಮಾತಾಡ್ತೀನಿ.
ಆಡಿಯೋ ಬೇರೆ ರಿಲೀಸ್ ಆಗಿರುವಂಥದ್ದು, ಒಂದಾದ್ಮೇಲೆ ಒಂದು ಆಡಿಯೋ ರಿಲೀಸ್ ಮಾಡ್ತಾ ಇದ್ದಾರೆ. ಪ್ರೀ ಪ್ಲಾನ್ ಮಾಡಿದ್ದಾರೆ ಅನ್ಸುತ್ತಾ ನಿಮ್ಗೇನಾದ್ರು ಆ ಕಡೆಯಿಂದ?
ಅದು ನಮ್ಮ ಲಾಯರ್ ಅವ್ರಿಗೆಲ್ಲನೂ ಹೇಳಿದ್ದೀವಿ, ಅವ್ರು ಮಾತಾಡ್ಕೋತಾರೆ.
ಸಿನಿಮಾ ಬೇರೆ ನೋಡ್ಕೊಂಬಂದ್ರಿ, ಹೇಗಿದೆ ಸಿನಿಮಾ?
ಸಿನಿಮಾ ಚೆನ್ನಾಗಿದೆ, ಹಾಂ, ಇಷ್ಟ ಆಯಿತು.
ಇಷ್ಟ ಆಯ್ತಾ ನಿಮ್ಗೆ? ಮನು ಅವ್ರಿಗೆ ತುಂಬಾ ಆಸೆ ಆಯ್ತು ಸಿನಿಮಾ ಪ್ರಮೋಷನ್ ಅಲ್ಲೂ ನಾವು ಮಾತನಾಡ್ಸಿದ್ವಿ, ಅವಾಗ ಹೇಳ್ತಿದ್ರು ನನ್ನ ಬೆವರು ರಕ್ತ ಸುರಿಸಿ ಸಿನಿಮಾನ ಮಾಡಿದೀನಿ ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಅನ್ನೋಂಥದ್ದು ಆವಾಗಲೂ ಸಹ ಹೇಳಿದ್ರು, ಹಿಂದೂ ನೆನ್ಪಿಟ್ಕೊಂಡಿರುವಂಥದ್ದು. ಆ ರೀತಿ ಅಷ್ಟೊಂದು ಲಾಯಲ್ಟಿ ಆಗಿರುವಂತಹ ಗಂಡ ಈ ರೀತಿ ಮಾಡೋಕ್ ಸಾಧ್ಯನಾ?
ಇಲ್ಲ ಮೇಡಮ್, ಸಾಧ್ಯ ಇಲ್ಲ. ಹೆಂಗ್ ಮೇಡಮ್ ನಂಬಕ್ಕಾಗತ್ತೆ? ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಅದು ಹೆಂಗೆ ತಾನೇ ಹೇಳೋಕ್ಕಾಗತ್ತೆ?
ಬಟ್ ಕೆಲವೊಂದು ಆಡಿಯೋಗಳು ರಿಲೀಸ್ ಮಾಡಿರೋದು, ನಾನು ಹೌದು ರೇಪ್ ಮಾಡಿದೀನೋ ಅಥವಾ ಅದಕ್ಕೋಸ್ಕರ ತಾಳಿ ಕಟ್ಟಿದ್ದೀನಿ, ಬಾಳ್ ಕೊಟ್ಟಿದ್ದೀನಿ ಅನ್ನುವಂಥ ಮಾತುಗಳು, ಅದು ನಿಜವಾಗ್ಲೂ ಅವ್ರದ್ದೇನೋ ಆಡಿಯೋ?
ಇಲ್ಲ ಮೇಡಮ್, ಅದೇನು ಅಂತ ತನಿಖೆಯಲ್ಲಿ ಗೊತ್ತಾಗುತ್ತೆ. ನಮ್ಮ ಲಾಯರ್ ಹತ್ರ ಏನೇನು ಕೊಡ್ಬೇಕು ಎಲ್ಲ ಕೊಟ್ಟಿದ್ದೀವಿ, ತನಿಖೆಯಲ್ಲಿ ಗೊತ್ತಾಗುತ್ತೆ ಅದು ಯಾರ್ದು ಆಡಿಯೋ ಏನು ಅಂತ ಗೊತ್ತಾಗುತ್ತೆ ಮೇಡಮ್.
ಇನ್ನೊಂದ್ ಕಡೆ ಎಲ್ಲೋ ಹೇಳಿದಾರ ಸಂತ್ರಸ್ತೆ, ಅವ್ರಿಗೂ ಕೂಡ ಗೊತ್ತಿತ್ತು ಹೆಂಡತಿಗೆ, ನೀನು ಹೊರಗಡೆ ಏನಾದ್ರೂ ಮಾಡ್ಕೊ, ಮನೆ ಒಳಗೆ ಬಂದಾಗ ನಮ್ ಜೊತೆ ಚೆನ್ನಾಗಿರೋ ಅನ್ನೋಂಥ ಮಾತನ್ನ ನೀವು ಹೇಳಿದ್ರಂತೆ, ನಿಜಾನ?
ಮೇಡಮ್, ಹೊರಗಡೆ ಎಲ್ಲ ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿರಿ ಅಂತ ಹೇಳಿರ್ತೀವಿ, ಹಂಗಂತ ಕೆಟ್ಟ ಕೆಲಸ ಮಾಡಿ ಅಂತ ಯಾವ ಫ್ಯಾಮಿಲಿಯವ್ರು ಹೇಳಿರ್ತಾರೆ ಮೇಡಮ್? ಈಗ ಹೆಂಡ್ತಿ ಇಲ್ದಲೆ ತಾಯಿನೂ ಕೂಡ ಹೇಳ್ತಾರೆ ಹೊರಗಡೆ ಚೆನ್ನಾಗಿರಪ್ಪ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾರಪ್ಪ ಅಂತ ಹೇಳಿರ್ತಾರೆ. ಹಂಗಂತ ಹೇಳ್ಬಿಟ್ಟು ನೀನು ಹೆಂಗೆ ಬೇಕಾದ್ರೂ ಆಟಾಡಂತ ಯಾವ ಹೆಂಗ್ಸ್ ಹೇಳಿರ್ತಾರೆ ಮೇಡಮ್? ಅವ್ರು ಏನು ಆ ಥರ ಸುಳ್ಳು ಸುಳ್ಳೆಲ್ಲ ಹೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ ಮೇಡಮ್. ನಾನಂತೂ ನನ್ನ ಗಂಡಗೆ ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ, ಹೊರಗಡೆ ಎಲ್ಲ ಫ್ರೆಂಡ್ಶಿಪ್ ಜೊತೆ ಚೆನ್ನಾಗಿರಿ ಅಂತ ಹೇಳಿದ್ದೀನಿ, ಕೆಟ್ಟ ಕೆಲಸ ಮಾಡಿ ಅಂತ ಹೇಳಿಲ್ಲ.
ಮೇಡಮ್, ಈಗ ವಾಟ್ಸಪ್ ಚಾಟ್ ಕೂಡ ಹೊರಗೆ ಬಂದಿರೋ ಅಂಥದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ? ನಂಬ್ತೀರಾ ವಾಟ್ಸಪ್ ಚಾಟ್ ನಿಮ್ ಗಂಡನೇ ಮಾಡಿರೋದು ಆ ಥರ?
ಮೇಡಮ್, ಇದೆಲ್ಲ ನಮ್ಮ ಲಾಯರ್ಗೆ ಹೇಳಿದ್ದೀವಿ, ಅವ್ರು ಏನೇನು ಬೇಕೋ ದಾಖಲೆ ಎಲ್ಲ ನಮ್ಮ ಹತ್ರ ಇಸ್ಕೊಂಡಿದ್ದಾರೆ, ಅವ್ರು ಮಾತಾಡ್ತಾರೆ ಮೇಡಮ್. ಇದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ
ಕೊನೆಯದಾಗಿ ಏನು ನ್ಯಾಯ ಸಿಗ್ಬೇಕು ಅಂತ, ನಿಮ್ ಗಂಡನ ಪರ ಏನಾದ್ರು ನ್ಯಾಯ ಸಿಗ್ಬೇಕಾ ಅಥವಾ ಸಂತ್ರಸ್ತೆ ಅನ್ನುವಂಥದ್ದು ಅವ್ರಿಗೇನಾದ್ರೂ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು, ಏನ್ ನಿಮ್ಮ ಅಭಿಪ್ರಾಯ?
ಮೇಡಮ್. ಯಾರಿಗೆ ಶಿಕ್ಷೆ ಆಗಬೇಕು ಏನು ಅನ್ನೋದು ಕೋರ್ಟ್ ತೀರ್ಮಾನ ತಗೊಳುತ್ತೆ ಮೇಡಮ್. ನಾನು ನ್ಯಾಯಪರ ಹೋರಾಡ್ತೀವಿ.
ಇದ್ರ ಜೊತೆಗೆ ಮಗಳ ಭವಿಷ್ಯ ಅನ್ನೋದು ಕೂಡ ಮಧ್ಯದಲ್ಲಿ ಬರ್ತಾ ಇದೆ. ಈ ರೀತಿ ಕಾಂಟ್ರವರ್ಸಿ ಮಧ್ಯೆ ಮಕ್ಕಳನ್ನ ಯಾಕೆ ಎಳೆ ತರಬೇಕು ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಅಭಿಪ್ರಾಯಗಳು ಬರ್ತಾ ಇರುವಂಥದ್ದು, ಏನಾದ್ರೂ ಎಫೆಕ್ಟ್ ಆಗುತ್ತಾ ನಿಮ್ಮ ಮಗಳ ಭವಿಷ್ಯಕ್ಕೆ? ಏನೂ ಆಗಲ್ಲ ಅನ್ಸುತ್ತೆ ನಿಮ್ಗೆ?
ಇದೆಲ್ಲ ಸುಳ್ಳು ಅಂದಮೇಲೆ ಹೆಂಗೆ ಮೇಡಮ್ ಎಫೆಕ್ಟ್ ಆಗುತ್ತೆ?
ನಿಮ್ಮ ಕುಟುಂಬಸ್ಥರು ಇರ್ಬೋದು, ನಿಮ್ಮ ತಂದೆ ತಾಯಿ ಯಾವ ರೀತಿ ಏನ್ ನಿರ್ಧಾರ ತಗೊಂಡಿದ್ದಾರೆ, ಏನ್ ಮಾತಾಡ್ತಾ ಇದ್ದಾರೆ?
ಲಾಯರ್ ಮುಖಾಂತರ ಹೋಗಿ ಏನೇನು ಮಾಡ್ಬೇಕು ಅದು ಮಾಡಿ ಅಂತ ಹೇಳ್ತಿದ್ದಾರೆ. ಅವ್ರಿಗೂ ಗೊತ್ತು ಇವ್ರು ಇಂಥ ತಪ್ಪು ಮಾಡಿರಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗಿದೆ.
ಈಗ ನಿಮ್ಮ ಗಂಡ ಇರಬಹುದು, ಅವರ ಒಂದು ಕರಿಯರ್ ಡ್ಯಾಮೇಜ್ ಅಂತಾನೆ ಹೇಳ್ಬಹುದು, ಒಂದು ಬ್ಲ್ಯಾಕ್ ಸ್ಪಾಟ್ ಅಂತ. ಮುಂದಿನ ದಿನಗಳಲ್ಲಿ ಅವಕಾಶ ಏನಾದರೂ ಸಿಗುತ್ತಾ ಅವರಿಗೆ ಈ ರೀತಿ ಕೆಲಸಗಳನ್ನ ಮಾಡ್ಕೊಂಡ್ರೆ ಅನ್ನುವಂಥದ್ದು ಅವರ ಫ್ಯಾನ್ಸ್ ಅಭಿಪ್ರಾಯ ಪಟ್ಟಿರೋದು.
ಅದು ಮೇಡಮ್ ಅದು ಫ್ಯಾನ್ಸ್ಗಳ ಮೇಲೆ ಡಿಪೆಂಡು ಮೇಡಮ್, ಅದು ನಮಗೆಲ್ಲ ಗೊತ್ತಲ್ಲ. ನಮ್ಗೆ ಇಂಡಸ್ಟ್ರಿ ಬಗ್ಗೆ ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ಹಳ್ಳಿ ಜನದಿಂದ ಬಂದಿರೋರು, ನಮಗೆ ಈ ಇಂಡಸ್ಟ್ರಿ ಬಗ್ಗೆ ಏನೂ ಗೊತ್ತಿಲ್ಲ ಮೇಡಮ್.
ಎಷ್ಟು ವರ್ಷ ಆಯ್ತು ಮೇಡಮ್ ನೀವು ಮದ್ವೆ ಆಗಿ?
8 ವರ್ಷ ಆಯಿತು.
8 ವರ್ಷ ಆಯ್ತು.
ಹೌದು,
ಮಗಳು ಹುಟ್ಟಿದ್ದು?
ಮಗಳು ಹುಟ್ಟಿದ ಅವಳಿಗೆ 5 ವರ್ಷ.
ಓಕೆ, 8 ವರ್ಷದ ಅಂದ್ರೆ ನೀವು arrange marriage, love marriage?
Love marriage.
Love marriage. So ನಿಮ್ಮನ್ನ ಪ್ರೀತಿ ಮಾಡಿ ಇನ್ನೊಬ್ಬರನ್ನ ಪ್ರೀತಿ ಮಾಡಕ್ಕೆ ಹೇಗೆ ಸಾಧ್ಯ?
ಅದರಲ್ಲೇ ಗೊತ್ತಾಗುತ್ತಲ್ಲ ಮೇಡಮ್, ಲವ್ ಮಾಡಿ ಮದುವೆ ಆಗಿದ್ನಿ ಅಂದರೆ ಎಷ್ಟು ಅರ್ಥ ಮಾಡ್ಕೊಂಡು ನಾವು ಲವ್ ಮಾಡಿ ಮದುವೆ ಆಗಿರ್ತೀವಿ ಅನ್ನೋದು ಗೊತ್ತಾಗುತ್ತಲ್ಲ ಮೇಡಮ್. ನಾವು ಏನೇ ವೀಡಿಯೋ ಆಡಿಯೋ ಬಿಟ್ಟರೆ ನಾವು ನಂಬಲ್ಲ ಮೇಡಮ್.
ಎಷ್ಟು ವರ್ಷದ ಲವ್ ಇತ್ತು ಮೇಡಮ್ ನಿಮ್ದು?
3 ವರ್ಷ
ಎಲ್ಲಿ ಪರಿಚಯ ಆಗಿದ್ದು?
ರಿಲೇಷನ್.
ರಿಲೇಷನ್ಸ್. ಓಕೆ, ಈಗ ಮಡೆನೂರು ಮನು ಅವ್ರ ಹತ್ರ ಏನಾದ್ರು ಮಾತನಾಡಿದ್ರ? ಏನ್ ಹೇಳಿದ್ರು ನಿಮ್ಮ ಪತಿ?
ಇಲ್ಲ ಮೇಡಮ್, ಮಾತಾಡ್ಸ್ಬೇಕಂತ ಬಂದಿದ್ದು, ಅವ್ರು ಅದೇನೋ ಎಲ್ಲೋ ಹೋಗಿದ್ದೀನಿ ಅಂತ ಹೇಳಿದ್ದಾರೆ. 1:30ಗೆ ಬನ್ನಿ ಅಂತ ಹೇಳಿದ್ದಾರೆ, ಬಂದು ಮಾತಾಡಿಸ್ತೀನಿ.
ಮೆಡಿಕಲ್ ಟೆಸ್ಟ್.
ಹಾಂ, ಮೆಡಿಕಲ್ ಟೆಸ್ಟಿಗೆ ಹೋಗಿದ್ದಾರಂತೆ.
ಓಕೆ, ಈಗ ನಿಮ್ಮ ಲಾಯರ್ ಯಾವ ರೀತಿ ಏನ್ ಹೇಳ್ತಾ ಇದ್ದಾರೆ ಈ ಕೇಸ್ ವಿಚಾರವಾಗಿ?
ಅದು ನೀವು ಲಾಯರ್ನೇ ಕೇಳ್ಕೊಬಿಡಿ madam.
Thank you so much. So ಇದಿಷ್ಟು ಮನು ಅವರ ಧರ್ಮಪತ್ನಿ ದಿವ್ಯಾ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.